ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಎ.ಆರ್. ಮಣಿಕಾಂತ್ ಇವರು ಬರೆದಂತಹ ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ಇಂದಿನ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಎ.ಆರ್. ಮಣಿಕಾಂತ್ ಇವರ ಪರಿಚಯವನ್ನು ನೋಡಿಕೊಳ್ಳೋಣ. ಎ.ಆರ್. ಮಣಿಕಾಂತ್ ಇವರು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಆಯತನಹಳ್ಳಿ ಎಂಬ ಊರಿನವರು. ಮಂಡ್ಯದ PES engineering ಕಾಲೇಜಿನಲ್ಲಿ ಆಟೋಮೊಬೈಲ್ ಇಂಜಿನಿಯರಿಂಗ್ ಪದವೀಧರರು. ಮಣಿಕಾಂತ್ ಅವರು ಹಾಯ್ ಬೆಂಗಳೂರು, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ, ಕನ್ನಡಪ್ರಭ ಪತ್ರಿಕೆಗಳಲ್ಲಿ ಉಪಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ. ಹಾಗೆಯೇ ಪತ್ರಿಕೆಗಳಲ್ಲಿ ತಮ್ಮ ಅಂಕಣ ಬರಹಗಳ ಮೂಲಕ ಓದುಗರ ವಲಯದಲ್ಲಿ ಚಿರಪರಿಚಿತರಾಗಿದ್ದಾರೆ. ಇವರು 8 ವರ್ಷಗಳ ಕಾಲ ಈ ಗುಲಾಬಿಯು ನಿನಗಾಗಿ, ಮರೆಯಲಿ ಹ್ಯಾಂಗ, ಉಭಯ ಕುಶಲೋಪರಿ, ಸಾಂಪ್ರತಿ ಹಾಗೂ ಹಾಡು ಹುಟ್ಟಿದ ಸಮಯ ಎನ್ನುವಂತಹ ಅಂಕಣಗಳನ್ನು ಬರೆದಿದ್ದಾರೆ. ಇವರು ಅನೇಕ ಪುಸ್ತಕಗಳನ್ನು ಕೂಡ ಪ್ರಕಟಿಸಿದ್ದಾರೆ. ಆ ಪುಸ್ತಕಗಳು ಹೀಗಿವೆ. ನೀಲಿಮಾ ಪ್ರಕಾಶನ ಎಂಬುದು ಅವರ ಪುಸ್ತಕ ಪ್ರಕಾಶನ ಸಂಸ್ಥೆಯ ಹೆಸರು. ಎ.ಆರ್. ಮಣಿಕಾಂತ್ ಅವರು ಈ ಗುಲಾಬಿ ನಿನಗಾಗಿ, ಅಮ್ಮ ಹೇಳಿದ 8 ಸುಳ್ಳುಗಳು, ಹಾಡು ಹುಟ್ಟಿದ ಸಮಯ, ಅಪ್ಪ ಅಂದರೆ ಆಕಾಶ, ಭಾವ ತೀರ ಯಾನ, ಮನಸ್ಸು ಮಾತಾಡಿತು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆಯೇ 2009ನೇ ಸಾಲಿನ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಹಾಗೆ 2010ನೇ ಸಾಲಿನ ಸೇಡಂನ ಅಮ್ಮ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿದೆ. ಈ ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂತಹ ಕೃತಿ ವಿದ್ಯಾರ್ಥಿಗಳೇ ಬಹಳ ಓದಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ನಿಮ್ಮನ್ನು ಓದಿಸಿಕೊಂಡು ಹೋಗ್ತವೆ. ಹಲವಾರು ಸಂದೇಶಗಳು ಕೂಡ ಈ ಕೃತಿಯಲ್ಲಿವೆ. ಹಾಗಾಗಿ ನೀವು ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂಥ ಪ್ರಶ್ನೋತ್ತರದ ಜೊತೆಯಲ್ಲೇ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರುವಂಥದ್ದು ಇದು ಒಂದು ಕಥೆ ಮಾತ್ರ. ಆದರೆ ಅವರು ಅನೇಕ ಕಥೆಗಳನ್ನು ಬರೆದಿದ್ದಾರೆ, ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ವ್ಯಕ್ತಿತ್ವ ವಿಕಸನ, ನಾವು ಯಾವ ರೀತಿ ಜೀವನವನ್ನು ನಡೆಸಬೇಕು ಅನ್ನೋದು ಕೂಡ ಅವರ ಈ ಕೃತಿಯಲ್ಲಿ ನಾವು ಗಮನಿಸಬೇಕಾದದ್ದು. ಹಾಗಾಗಿ ವಿದ್ಯಾರ್ಥಿಗಳೇ, ಎ.ಆರ್. ಮಣಿಕಾಂತ್ ಅವರು ಬರೆದಂತಹ ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂತಹ ಕೃತಿಯಲ್ಲಿ ಇರುವಂತಹ ಎಲ್ಲ ಕಥೆಗಳನ್ನು ಓದಿ ವಿದ್ಯಾರ್ಥಿಗಳೇ. ಸರಿ, ನಾವೀಗ 8 ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಈ 8 ಅಂಕದ ಪ್ರಶ್ನೆಗಳು ಈ ರೀತಿ ಇವೆ. ಅಮ್ಮ ಹೇಳಿದ 8 ಸುಳ್ಳುಗಳು ಪ್ರಸಂಗದಲ್ಲಿ ಅಭಿವ್ಯಕ್ತಗೊಂಡ ಅಮ್ಮನ ವ್ಯಕ್ತಿತ್ವವನ್ನು ಪರಿಚಯಿಸಿರಿ.
ಕಥೆಯನ್ನು ಓದಿಕೊಂಡ್ರೆ ಅಥವಾ ಈ ಕಥೆಯನ್ನು ಅಥವಾ ನಾನು ಹೇಳುವಂತಹ ಉತ್ತರವನ್ನು ಕೇಳಿಸಿಕೊಂಡ್ರೆ ಸರಿಯಾಗಿ ಬರೆದು ನೀವು 8 ಅಂಕಗಳನ್ನಂತೂ ಖಂಡಿತ ಗಳಿಸ್ತೀರಿ. ಸರಿ, ಆ ಉತ್ತರ ಯಾವುದು ಅಂತ ನೋಡೋಣ. ಎ.ಆರ್ ಮಣಿಕಾಂತ್ ಅವರು ಬರೆದಂತಹ ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂಥ ಈ ಪಾಠದಲ್ಲಿ ಅಥವಾ ಈ ಕಥೆಯಲ್ಲಿ ಅಮ್ಮನ ವ್ಯಕ್ತಿತ್ವ ಬಹಳ ಪ್ರಮುಖವಾಗಿ ನಿಲ್ಲುತ್ತದೆ. ಆಕೆ ಬಡತನದ ಕಷ್ಟ ಕಾರ್ಪಣ್ಯಗಳ ನಡುವೆಯೂ ತನ್ನದೆಲ್ಲವನ್ನು ಬದಿಗಿಟ್ಟು ಮಗನನ್ನು ತುಂಬ ಚೆನ್ನಾಗಿ ಬೆಳೆಸಿದಂತಹ ವಿಶಿಷ್ಟವಾದಂತಹ ವ್ಯಕ್ತಿತ್ವ ಆಕೆಯದು. ಲೇಖಕರು ತನ್ನ ಅಮ್ಮನ ಬಗ್ಗೆ ವಿವರಿಸುವಂತಹ ಸಂದರ್ಭದಲ್ಲಿ ಒಂದು ಘಟನೆಯನ್ನು ಹೇಳ್ತಾರೆ. ನಿರೂಪಕರು ಆಗಸ್ಟ್ 1ನೇ ತರಗತಿಗೆ ಸೇರಿದ್ದರು. ಯಥಾ ಪ್ರಕಾರ ಮನೆಯಲ್ಲಿ ಬಡತನವಿತ್ತು. ಬೆಳಗಿನ ಹೊತ್ತು ತಿಂಡಿ ತಿಂದು ಅವರಿಗೆ ಅಭ್ಯಾಸವೇ ಇರಲಿಲ್ಲ. ಅಮ್ಮ ಬೆಳಿಗ್ಗೆ ಮಾಡುತ್ತಿದ್ದ ಗಂಜಿಯನ್ನು ನಿರೂಪಕರ ಅಪ್ಪ ಬೇಗ ಬೇಗನೆ ಕುಡಿದು ಹೋದ ಮೇಲೆ ಉಳಿದದ್ದರಲ್ಲಿ ನಿರೂಪಕರ ಮತ್ತು ಆತನ ಅಮ್ಮ ಪಾಲು ಮಾಡ್ತಿದ್ರು. ಅಮ್ಮ ತಟ್ಟೆಗೆ ಗಂಜಿ ಹಾಕಿದ ತಕ್ಷಣ ನಿರೂಪಕರು ಘಟಘಟನೆ ಕುಡಿದು ಬಿಡುತ್ತಿದ್ದರು. 2 ನಿಮಿಷದಲ್ಲಿ ಮಗನ ತಟ್ಟೆ ಖಾಲಿಯಾದ್ದನ್ನು ಕಂಡು ಅಮ್ಮ ಒಮ್ಮೆ ಮೆಲ್ಲನೆ ನಕ್ಕು ತನ್ನ ತಟ್ಟೆಯಲ್ಲಿ ಇದ್ದುದನ್ನು ಮಗನ ತಟ್ಟೆಗೆ ಹಾಕಿಬಿಡುತ್ತಿದ್ದರು. ಮಗ ಅಚ್ಚರಿಯಿಂದ ಯಾಕೆ ಎಂದು ಕೇಳಿದರೆ ಅದಕ್ಕೆ, ಕಂದ, ನನಗೆ ಈಗ ಹಸಿವಾಗುತ್ತಲೇ ಇಲ್ಲ ನೋಡಪ್ಪ, ನೀನು ಸ್ಕೂಲಿಗೆ ಹೋಗಬೇಕಲ್ವಾ, ಸುಸ್ತಾಗುತ್ತದೆ, ತಗೋ ಹೊಟ್ಟೆ ತುಂಬ ಕುಡಿ, ಹೇಗಿದ್ದರೂ ನನಗೆ ಹಸಿವಾಗಿಲ್ಲವಲ್ಲ ಎನ್ನುತ್ತಿದ್ದರು. ಈ ಒಂದು ಘಟನೆಯಲ್ಲಿ ಲೇಖಕರ ಅಮ್ಮನ ವ್ಯಕ್ತಿತ್ವವನ್ನು ನಾವು ಗಮನಿಸಬಹುದು. ಬಡವರಿಗೆ ಭಯ ಭಕ್ತಿ ಜಾಸ್ತಿ ಎನ್ನುವಂಥ ಮಾತು ನಿರೂಪಕರು ತಮ್ಮ ಜೀವನದಲ್ಲಿಯೂ ಇದು ನಿಜವಾಗಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಅವರ ಮನೆಯಲ್ಲಿ ಹಬ್ಬ ಹರಿದಿನಗಳೂ ಜಾಸ್ತಿ ಇದ್ದವು. ಪ್ರತಿ ಹಬ್ಬಕ್ಕೂ ಕೂಡ ಬೆಲ್ಲದ ಪಾಯಸವೇ ಸ್ಪೆಷಲ್ ಆಗಿತ್ತು. ಹಬ್ಬದ ದಿನ ಮಾತ್ರ ಗಂಜಿಯ ಬದಲಿಗೆ ಅನ್ನ ಮಾಡಿದ್ದಳು ಅಮ್ಮ. ನಿರೂಪಕರು ಆಸೆಯಿಂದ ತಟ್ಟೆ ತುಂಬ ಅನ್ನವನ್ನು ಹಾಕಿಸಿಕೊಂಡು ಗಬಗಬನೆ ತಿಂದು ಮುಗಿಸುತ್ತಿದ್ದರು. ಆಮೇಲೆ ಒಂದು ರೌಂಡ್ ಪಾಯಸ ಕುಡಿದು ಮತ್ತೆ ಆ ಪಾತ್ರೆಯ ಕಡೆಗೆ ಆಸೆಯಿಂದ ನೋಡುತ್ತಿದ್ದರು. ಆಗ ಅಮ್ಮ ಪಾಯಸವನ್ನು ಮಗನಿಗೆ ಕೊಟ್ಟು, ನನಗೆ ವಿಪರೀತ ಹಲ್ಲು ನೋವಿದೆ, ಅದರಲ್ಲೂ ಸಿಹಿ ಅಂದರೆ ನನಗೆ ಇಷ್ಟ ಇಲ್ಲ ಎಂದು ಎಲ್ಲವನ್ನೂ ಕುಡಿಯಲು ಹೇಳಿಬಿಡುತ್ತಿದ್ದಳು. ನಂತರ ಕೂಡಲೇ ಅಡುಗೆ ಮನೆಗೆ ಹೋಗಿ ಒಂದು ಚೊಂಬಿನ ತುಂಬ ನೀರು ಕುಡಿದು ಏನೂ ಆಗದವಳಂತೆ ಹೊರಬಂದು ಮತ್ತೆ ತನಗೆ ಸಿಹಿ ಇಷ್ಟವಿಲ್ಲ ಎನ್ನುತ್ತಿದ್ದಳು. ಇದು ಅಮ್ಮನ ವ್ಯಕ್ತಿತ್ವವನ್ನು ಇದರಲ್ಲಿ ನಾವು ಗಮನಿಸಬಹುದು. ಹಾಗೆ ನಿರೂಪಕರು 5ನೇ ತರಗತಿಯಲ್ಲಿ ಇದ್ದಾಗ ಆ ಸ್ಕೂಲಿನವರು ಟೂರ್ ಹೊರಟಿದ್ದರಂತೆ. ನಿರೂಪಕರು ತನ್ನಪ್ಪನಿಗೆ ಈ ವಿಷಯವನ್ನು ಹೇಳಿ 300 ರೂಪಾಯಿ ಕೊಡಲು ಹೇಳಿದರು. ಆಗ ಅಪ್ಪ, ಇಡೀ ವರ್ಷ ದುಡಿದರೂ ಕೂಡ ನನ್ನಿಂದ ನನಗೆ 300 ರೂಪಾಯಿ ದುಡ್ಡು ಸಿಗುವುದಿಲ್ಲ, ಹಾಗಾಗಿ ನೀನು ಟೂರ್ಗೆ ಹೋಗಬೇಡ ಎಂದರು. ಆಗ ನಿರೂಪಕರ ಅಮ್ಮ ಹಗಲಿಡೀ ಕೆಲಸ ಮುಗಿಸಿ ರಾತ್ರಿ ಅದೆಷ್ಟೋ ಹೊತ್ತಿನವರೆಗೆ ಬೀಡಿ ಕಟ್ಟುತ್ತಾ ಕುಳಿತುಕೊಳ್ಳುತ್ತಿದ್ದರಂತೆ. ಆಗ ಲೇಖಕರು ಯಾಕಮ್ಮ ಎಂದು ಕೇಳಿದರೆ, ನನಗೆ ರಾತ್ರಿ ಹೊತ್ತು ನಿದ್ದೆ ಬರುತ್ತಿಲ್ಲ, ಹಾಗಾಗಿ ನಾನು ಈ ಬೀಡಿ ಕಟ್ಟುವ ಕೆಲಸವನ್ನು ಮಾಡುತ್ತೇನೆ ಎಂದು ಹೇಳಿ ಕೊನೆಗೆ ಆಕೆ ತಾನು ಸಂಪಾದಿಸಿದ ಆ ನೋಟುಗಳನ್ನೆಲ್ಲ ತೆಗೆದುಕೊಟ್ಟು ನಿರೂಪಕರಿಗೆ ಟೂರ್ಗೆ ಹೋಗಿ ಬರಲು ಹೇಳಿದರು. ಹೀಗೆ ಲೇಖಕರ ಅಮ್ಮ ತನಗೆ ಕಷ್ಟವಾದರೂ ಚಿಂತಿಲ್ಲ, ಮಗ ಸುಖವಾಗಿರಬೇಕು ಅನ್ನುವಂಥ ವ್ಯಕ್ತಿತ್ವವನ್ನು ಲೇಖಕರ ಅಮ್ಮನಲ್ಲಿ ನಾವು ಗುರುತಿಸಬಹುದು. ಹಾಗೆ 7ನೇ ತರಗತಿಗೆ ಬರುವಂಥ ವೇಳೆಗೆ ನಿರೂಪಕರಿಗೆ 100 ರೂಪಾಯಿಯ ಸ್ಕಾಲರ್ಶಿಪ್ ಬಂತು. ಆ 100 ರೂಪಾಯಿಯಲ್ಲಿ ತನ್ನ ಅಮ್ಮನಿಗೆ ಒಂದು ಹೊಸ ಸೀರೆ ತೆಗೆದುಕೊಡಬೇಕು ಅಂತ ಲೇಖಕರು ಯೋಚಿಸಿದ್ದರು. ಆ ಹಣವನ್ನು ಲೇಖಕರು ತನ್ನ ಅಮ್ಮನಿಗೆ ಕೊಟ್ಟು, ಅಮ್ಮ ನೀನು ಕೆಂಪು ಕಲರ್ನ ಒಂದು ಸೀರೆ ತೆಗೆದುಕೋ ಎಂದು ಹೇಳಿದಾಗ ಅವರು ಮಾತ್ರ, ಲೇಖಕರ ಅಮ್ಮ ಮಾತ್ರ ಆ ಮಾತನ್ನು ಕೇಳಿ ಲೇಖಕರನ್ನು ಬಾಚಿ ತಬ್ಬಿಕೊಂಡು ಅವರ ಹಣೆಗೆ ಒಂದು ಮುತ್ತನ್ನಿಟ್ಟು ಬಿಕ್ಕಳಿಸುತ್ತಾರಂತೆ. ನಂತರ ಆಕೆ ಸಂತೆಗೆ ಹೋಗಿ ನಿರೂಪಕರಿಗೆ ಮತ್ತು ಅವರ ಅಪ್ಪನಿಗೆ ಒಂದು ಹೊಸ ಬಟ್ಟೆಯನ್ನು ತರುತ್ತಾರೆ. ಲೇಖಕರು ನಿರೂಪಕರು ಅಮ್ಮನ ಹತ್ತಿರ ನಿನಗೆ ಯಾಕೆ ಹೊಸ ಬಟ್ಟೆ ತೆಗೆದುಕೊಂಡಿಲ್ಲ ಎಂದು ಹೇಳಿದಾಗ ಲೇಖಕರ ಅಮ್ಮ ಹೀಗೆ ಹೇಳುತ್ತಾರಂತೆ, ನನಗೆ ಅಂತಹ ಆಸೆಯೇನೂ ಇಲ್ಲ ಅಂತ ಹೇಳಿದ್ಲು. ಇದು ಲೇಖಕರ ಅಮ್ಮನ ಒಂದು ವ್ಯಕ್ತಿತ್ವ. ಅಂದರೆ ತನಗೆ ಇಲ್ಲದಿದ್ದರೂ ಕೂಡ ತನ್ನ ಮಕ್ಕಳು, ತನ್ನ ಮಗ ಮತ್ತು ಗಂಡ ಸುಖವಾಗಿ ಇರಬೇಕು ಅನ್ನುವಂಥದ್ದೇ ನಿರೂಪಕರ ಅಮ್ಮನ ವ್ಯಕ್ತಿತ್ವವಾಗಿತ್ತು. ಹಾಗೆ ವಿಪರೀತ ಕೆಲಸ ಮತ್ತು ಕುಡಿತಗಳ ಕಾರಣದಿಂದಾಗಿ ಲೇಖಕರ ಅಪ್ಪ ತೀರಿಕೊಳ್ಳುತ್ತಾರೆ. ಆಗ ಲೇಖಕರ ನಿರೂಪಕರ ಅಮ್ಮನಿಗೆ ಬರೇ 32 ವರ್ಷವಾಗಿತ್ತು. ಸಂಸಾರದ ದೊಡ್ಡ ಹೊರೆಯೇ ಲೇಖಕರ ಅಮ್ಮನ ಹೆಗಲ ಮೇಲೆ ಬಿತ್ತು. ಆಗ ಲೇಖಕರ ಅಮ್ಮನಿಗೆ ಹತ್ತಿರದ ಮನೆಯವರು ಹಾಗೆ ಬಂಧುಗಳೆಲ್ಲ ಹೀಗೆ ಹೇಳುತ್ತಾರಂತೆ, ನಿನಗಿನ್ನೂ ಚಿಕ್ಕ ವಯಸ್ಸು, ನೀನು ಗಂಡನ ಸಾಂಗತ್ಯದಲ್ಲಿ ಇರಬೇಕಾದವಳು, ಹಾಗಾಗಿ ಇನ್ನೊಂದು ಮದುವೆ ಮಾಡಿಕೋ ಎಂದು ಒತ್ತಾಯಿಸ್ತಾರೆ. ಆದರೆ ಲೇಖಕರ ಅಮ್ಮ ಮಾತ್ರ ನನ್ನ ಎದೆಯಲ್ಲಿ ಯಾವುದೇ ಪ್ರೀತಿ, ಪ್ರೇಮ, ಪ್ರಣಯ ಎನ್ನುವಂತಹ ಸೆಂಟಿಮೆಂಟಿಗೆ ಜಾಗವೇ ಇಲ್ಲ ಎಂದು ದೃಢವಾಗಿ ಹೇಳಿಬಿಡುತ್ತಾಳೆ. ಇದು ಲೇಖಕರ ಅಮ್ಮ ತನ್ನ ಒಳಗೆ ಆಸೆಗಳನ್ನು ಅದುಮಿಟ್ಟು ಲೇಖಕರನ್ನು ಬೆಳೆಸಿದಂತಹ ವ್ಯಕ್ತಿತ್ವ. ಹಾಗೆ ಲೇಖಕರ ಓದು ಮುಗಿದ ನಂತರ ಲೇಖಕರಿಗೆ ಒಂದು ಒಳ್ಳೆಯ ಕೆಲಸ ಸಿಗುತ್ತದೆ. ಹಾಗಾಗಿ ಲೇಖಕರು ಸಿಟಿಯಲ್ಲಿ ಒಂದು ಒಳ್ಳೆಯ ಮನೆಯನ್ನು ಖರೀದಿಸ್ತಾರೆ. ಹಾಗೆ ಅಷ್ಟೋ ಇಷ್ಟೋ ದುಡ್ಡು ಕೂಡ ಮಾಡಿಕೊಳ್ತಾರೆ. ಅಮ್ಮ ತನಗಾಗಿ ಕಷ್ಟಪಟ್ಟದ್ದರಿಂದ ದುಡಿಮೆಯ ಹಣವನ್ನೆಲ್ಲ ಅಮ್ಮನ ಮುಂದೆ ಸುರುವಿ, ಇನ್ನು ಮುಂದೆ ನೀನು ಕೆಲಸ ಮಾಡುವುದನ್ನು ನಿಲ್ಲಿಸು, ಬೆಂಗಳೂರಿಗೆ ಬಂದು ನನ್ನ ಜೊತೆ ಹಾಯಾಗಿದ್ದು ಬಿಡು ಅಂತ ಹೇಳ್ತಾರೆ. ಆದರೆ ಅಮ್ಮ ಆ ದುಡ್ಡನ್ನು ನೋಡಲೇ ಇಲ್ಲ ಎಂಬಂತೆ ಅಷ್ಟನ್ನೂ ತೆಗೆದು ಮಗನ ಕೈಯಲ್ಲಿಟ್ಟು, ಮಡಿಕೆ ಕುಡಿಕೆಯಲ್ಲೆಲ್ಲ ನಾನು ದುಡ್ಡನ್ನು ಅಡಗಿಸಿಟ್ಟಿದ್ದಾಗಿ ಹೇಳಿ ಅದೆಲ್ಲ ಖರ್ಚಾದ ಮೇಲೆ ನೀನು ಕೊಡು ಅಂತ ಹೇಳ್ತಾರೆ. ಇಲ್ಲಿಯೂ ಕೂಡ ಮಗನ ದುಡ್ಡನ್ನು ಮುಟ್ಟದೇ ಇರುವಂಥ ತಾಯಿಯ ವ್ಯಕ್ತಿತ್ವವನ್ನು ನಾವು ಗಮನಿಸಬಹುದು. ಹಾಗೆ ಅಮ್ಮ ಮಗನ ಯಾವುದೇ ಆಸೆಗೂ ಕೂಡ ಅಡ್ಡಿ ಬರಲಿಲ್ಲ. ಮುಂದೆ ಮಗ ಪ್ರೀತಿಸಿ ಮದುವೆ ಆದರೂ ಅವರ ಇಷ್ಟದಂತೆ ಮದುವೆ ಆಗ್ತದೆ. ಶ್ರೀಮಂತರ ಮನೆಯಿಂದ ಬಂದಿದ್ದಂತಹ ನಿರೂಪಕರ ಹೆಂಡತಿ ನಿರೂಪಕರ ಅಮ್ಮನಿಗೆ ಅಡ್ಜಸ್ಟ್ ಆಗಲೇ ಇಲ್ಲ. ಅಮ್ಮನ ಮೇಲೆ ಅವಳದು ದಿನಾಲೂ ಒಂದಲ್ಲ ಒಂದು ದೂರು. ಹಾಗೆ ಆಕೆಗೆ ಪ್ರಾಯದ ಮದ ಇತ್ತು. ಹಾಗೆ ಲೇಖಕರಿಗೂ ಕೂಡ ಹೆಂಡತಿಯ ಮೇಲೆ ಮೋಹ ಇತ್ತು. ನಿರೂಪಕರೂ ಕೂಡ ಹೆಂಡತಿಯ ತಾಳಕ್ಕೆ ಸರಿಯಾಗಿಯೇ ಕುಣಿಯುತ್ತಾರೆ. ಒಂದೆರಡು ಬಾರಿ ನಿರೂಪಕರು ಅಮ್ಮನನ್ನೇ ಗದರಿಸಿ ಬಿಡುತ್ತಾರೆ. ಹೊಂದಾಣಿಕೆ ಮಾಡಿಕೊಂಡು ಹೋಗೋದಿಕ್ಕೆ ಆಗೋಲ್ವ ನಿನಗೆ ಎಂದು ಲೇಖಕರು ರೇಗಿಯೂ ಬಿಡುತ್ತಾರಂತೆ. ಆವತ್ತು ಇಡೀ ದಿನ ಅಮ್ಮ ಮಂಕಾಗಿದ್ದಳು. ಈ ದೃಶ್ಯ ಕಂಡದ್ದೇ ನಿರೂಪಕರಿಗೆ ಕಪಾಳಕ್ಕೆ ಹೊಡೆದಂತಾಯಿತು. ಅಮ್ಮ ತಪ್ಪಾಯಿತು ಕ್ಷಮಿಸು ಎಂದು ಮಗ ಹೇಳುವ ಮೊದಲೇ ಅಮ್ಮ, ನಾನು ಹಳೇ ಕಾಲದ ಹೆಂಗಸು, ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಿಬಿಡಪ್ಪ, ನಿಮ್ಮಿಬ್ಬರದು ತಪ್ಪಿಲ್ಲ ಎಂದು ಘೋಷಿಸಿದಳು. ಹೌದು, ಇದು ಅಮ್ಮನ ಇನ್ನೊಂದು ವ್ಯಕ್ತಿತ್ವದ ಅಗಾಧತೆ. ಹಾಗೆ ಕಾಲ ಕಳೆದಂತೆ ಅಮ್ಮ ಹಾಸಿಗೆ ಹಿಡಿದು ಬಿಡುತ್ತಾಳೆ. ನಿರೂಪಕರು ದಡಬಡಿಸಿ ಹೋದರು, ಬೆಂಗಳೂರಿಂದ ಹೊರಟು ಹೋಗ್ತಾರೆ. ಆಗ ಆಸ್ಪತ್ರೆಯಲ್ಲಿ ವೈದ್ಯರು ಹೀಗೆ ಹೇಳುತ್ತಾರೆ, ನಿಮ್ಮ ತಾಯಿಗೆ ಕ್ಯಾನ್ಸರ್ ಫೈನಲ್ ಸ್ಟೇಜಿಗೆ ಬಂದು ಬಿಟ್ಟಿದೆ, ಇನ್ನು ಕೆಲವೇ ದಿನ ಅವರು ಬದುಕೋದು, ಹಾಗಾಗಿ ಹುಷಾರಾಗಿ ಅವರನ್ನು ನೋಡಿಕೊಳ್ಳಿ ಅಂತ ಹೇಳ್ತಾರೆ.
ಒಂದು ಕಾಲದಲ್ಲಿ ಸುರಸುಂದರಿಯಾಗಿರುವಂತಹ ಅಮ್ಮ, ಎಲ್ಲ ಸಂಕಟಗಳಿಗೂ ಸವಾಲು ಹಾಕಿ ಗೆದ್ದ ಅಮ್ಮ ಈಗ ಜೀವಚ್ಛವದಾಗಿ ಮಲಗಿದ್ದಳು. ಅಂದರೆ ಹೆಣದ ರೀತಿಯಲ್ಲಿ ಮಲಗಿದ್ದಳಂತೆ. ಆಕೆಯ ಕಂಗಳಲ್ಲಿ ಕಾಂತಿ ಇರಲಿಲ್ಲ, ಕಂಬನಿಯೂ ಇರಲಿಲ್ಲ. ನಿರೂಪಕರ ಕಣ್ತುಂಬಿ ಬರುತ್ತದೆ. ಆಕೆಯನ್ನು ಕಡೆಗಾಲದಲ್ಲಿ ನಾನು ಚೆನ್ನಾಗಿ ನೋಡಿಕೊಳ್ಳಲಿಲ್ಲವಲ್ಲ ಅನ್ನುವಂಥ ಪಾಪ ಪ್ರಜ್ಞೆಯೂ ಕಾಡ್ತದೆ. ಅದರ ಜೊತೆಯಲ್ಲೇ ನಾವು ಅನೇಕ ನಿದರ್ಶನಗಳ ಮೂಲಕ, ಲೇಖಕರು ನಿರೂಪಕರು ನೀಡುವಂಥ ಅನೇಕ ನಿದರ್ಶನಗಳ ಮೂಲಕ ತನಗೆ ನೋವಾದರೂ, ತನಗೆ ನಷ್ಟವಾದರೂ, ತನಗೆ ಹಸಿವಾದರೂ ಕೂಡ, ತನಗೆ ತಾನು ಬಡತನದಲ್ಲಿ ಇದ್ದರೂ ಕೂಡ ಮಗನ ಯಾವುದೇ ಅಡ್ಡಿ, ಯಾವುದೇ ಆಸೆಗೆ ಅಡ್ಡಿ ಬಾರದೇ ಇರುವಂತಹ ಅಮ್ಮನ ವ್ಯಕ್ತಿತ್ವವನ್ನು ನಾವು ಈ ಒಂದು ಲೇಖನದಲ್ಲಿ ಗಮನಿಸಬಹುದು. ವಿದ್ಯಾರ್ಥಿಗಳೇ, ಇದು 8 ಅಂಕದ ಪ್ರಶ್ನೆ. ಇನ್ನು ನಾವು 6 ಅಂಕದ ಪ್ರಶ್ನೆಗಳು. 6 ಅಂಕದ ಪ್ರಶ್ನೆಗಳು ಕೂಡ ಹೀಗೆ: ಅಮ್ಮ ಹೇಳಿದ 8 ಸುಳ್ಳುಗಳು ಪ್ರಸಂಗದ ಆಶಯವೇನು ಅನ್ನುವಂಥದ್ದನ್ನು ಈ ರೀತಿಯಾಗಿ ನೋಡಬಹುದು. ನಾನು ಹೇಳಿದಂಥ ಮೊದಲ ಉತ್ತರವನ್ನು ಕೂಡ ನೀವು ಬರೀರಿ, ಸಂಕ್ಷಿಪ್ತವಾಗಿ ಬರೆಯಿರಿ. ಹಾಗೆ ತಾಯಿಯ ಒಂದು ಅನನ್ಯ ವ್ಯಕ್ತಿತ್ವವನ್ನು ಕಟ್ಟಿಕೊಡುವಂಥದ್ದೇ ಇಲ್ಲಿ ನಿರೂಪಕರ ಒಂದು ಉದ್ದೇಶ, ಈ ಪ್ರಸಂಗದ ಅಂದರೆ ಕಥೆಯ ಉದ್ದೇಶ. ಓದುತ್ತಾ ಹೋದಂತೆಲ್ಲ ಕಂಬನಿ ಸುರಿಸುತ್ತಾ ಕರುಳನ್ನು ಇರಿಯುವಂಥ ಒಂದು ವಿಶಿಷ್ಟ ಬಗೆಯ ಬರಹ ಇದು. ಮಕ್ಕಳ ಒಳ್ಳೆಯದಕ್ಕಾಗಿ ತನ್ನ ಇಡೀ ಬದುಕನ್ನೇ ಧಾರೆ ಏರುವಂಥ ತಾಯಿ ಜೀವದ ಒಂದು ವ್ಯಕ್ತಿತ್ವವನ್ನು ನಾವು ಇಲ್ಲಿ ಕಾಣಬಹುದು. ಅಮ್ಮನಿಗಿಂತ ಮಿಗಿಲಾದಂಥ ವ್ಯಕ್ತಿತ್ವ ಇನ್ನೊಂದಿಲ್ಲ. ಅಂದರೆ ಅಮ್ಮನಿಗಿಂತ ಹೇಗೆ ಮಿಗಿಲಾದ ದೇವರು ಇಲ್ಲ ಅಂತ ಹೇಳ್ತಾರೋ ಅದೇ ರೀತಿ ಮಕ್ಕಳ ಬದುಕಿಗಾಗಿ ತ್ಯಾಗವನ್ನೇ ಮಾಡುವಂಥ ತಾಯಿ ಜೀವವನ್ನು ಅವಳು ಬದುಕಿರುವಾಗಲೇ ಚೆನ್ನಾಗಿ ನೋಡಿಕೊಳ್ಳಬೇಕಾದದ್ದು ಪ್ರತಿಯೊಬ್ಬ ಮಕ್ಕಳ ಆದ್ಯ ಕರ್ತವ್ಯ. ಅದೇ ನಿಜವಾದ ಮನುಷ್ಯತ್ವ ಅನ್ನುವಂಥದ್ದನ್ನು ಈ ಲೇಖನದಲ್ಲಿ ನಾವು ಗಮನಿಸಬಹುದು. ಹಾಗೆಯೇ ಇಲ್ಲಿ ತಾಯಿ ತನ್ನ ಮಗನ ಒಳ್ಳೆಯದಕ್ಕಾಗಿ ತನ್ನದೆಲ್ಲವನ್ನು ತ್ಯಾಗ ಮಾಡಿ ಮಗನಿಗೊಂದು ನೆಮ್ಮದಿಯ ಸುಖದ ಬದುಕನ್ನು ಕಟ್ಟಿಕೊಡುತ್ತಾಳೆ. ಕಡು ಬಡತನದಲ್ಲಿಯೂ ಕೂಡ ಹಗಲಿರುಳು ಕಷ್ಟಪಟ್ಟು ದುಡಿದು ಮಗನನ್ನು ಸಲಹುತ್ತಾಳೆ. ಮಗನ ಆಸೆಯನ್ನು ತಂದೆ ಪೂರೈಸದೇ ಇದ್ದಾಗ ತಾನು ಹಗಲಿಡೀ ಅನ್ಯರ ಮನೆಯಲ್ಲಿ ದುಡಿದು ರಾತ್ರಿಯಿಡೀ ಬೀಡಿ ಕಟ್ಟಿ ಮಗನ ಪ್ರವಾಸದ ಬಯಕೆಯನ್ನು ಕೂಡ ತೃಪ್ತಿಪಡಿಸ್ತಾಳೆ. ಮಗ ಓದು ಮುಗಿಸಿ ಕೆಲಸಕ್ಕೆ ಸೇರಿ ತನಗೆ ಬೇಕಾದಂಥ ಹೆಣ್ಣನ್ನು ಮದುವೆಯಾದಾಗ ಹೆಂಡತಿಯ ವ್ಯಾಮೋಹಕ್ಕೆ ಬಿದ್ದು ತಾಯಿಯ ಮನಸ್ಸಿಗೆ ಆತ ನೋವು ಮಾಡಿಕೊಳ್ಳುತ್ತಾಳೆ, ಮಾಡ್ತಾರೆ. ಆದರೆ ಅದು ಯಾವುದೇ ನೋವನ್ನು ಆಕೆ ನೋವು ಅಂತ ಆಕೆ ಯೋಚನೆ ಮಾಡುವುದಿಲ್ಲ. ಅದನ್ನೆಲ್ಲ ಮರೆತು ಬಿಡುವಂಥ ಒಂದು ಹಿರಿಯ ಗುಣವನ್ನು ನಾವು ಈ ತಾಯಿಯಲ್ಲಿ ಕಾಣಬಹುದು. ಎಲ್ಲ ಕೊನೆಯಲ್ಲಿ ತಾಯಿ ಸಾಯುವ ಗಳಿಗೆಯಲ್ಲಿಯೂ ಕೂಡ ಮಗನ ಒಳಿತನ್ನೇ ಬಯಸುವಂತಹ ತಾಯಿ.
ಇದು 6 ಅಂಕದ ಪ್ರಶ್ನೋತ್ತರಗಳ ಮುಕ್ತಾಯವಾಗಿದೆ. ಇದು ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂಥದ್ದನ್ನು ಪ್ರಶ್ನೆ ಕೊಟ್ಟಾಗ ಇದನ್ನು ಕೂಡ ಬರೀರಿ. ಹಾಗೆ ಟಿಪ್ಪಣಿಗಳು ಕೂಡ ಅಮ್ಮ ಹೇಳಿದ 8 ಸುಳ್ಳುಗಳು. ಈಗ ಏನು ಉತ್ತರವನ್ನು ಹೇಳಿದೆ ನೋಡಿ, ಅದನ್ನು ಕೇಳಿಸಿಕೊಳ್ಳಿ. ಇನ್ನು 1 ಅಂಕದ ಪ್ರಶ್ನೋತ್ತರಗಳು. ಅಮ್ಮ ಹೇಳಿದ 8 ಸುಳ್ಳುಗಳು ಈ ಕೃತಿಯ ಲೇಖಕರು ಯಾರು? ಉತ್ತರ ಎ.ಆರ್ ಮಣಿಕಾಂತ್. ಎರಡನೇ ಪ್ರಶ್ನೆ, ಪ್ರಸ್ತುತ ಪ್ರಸಂಗದ ತಿರುಳು ಏನು? ಉತ್ತರ, ಅಮ್ಮನ ವ್ಯಕ್ತಿತ್ವವನ್ನು ಕಟ್ಟಿಕೊಡುವುದೇ ಈ ಪ್ರಸಂಗದ ತಿರುಳು. ಮೂರನೇ ಪ್ರಶ್ನೆ, ಕಥಾ ನಿರೂಪಕನ ಬದುಕು ಯಾವ ರೀತಿಯದು? ಉತ್ತರ, ಬಡತನದ ಬದುಕು. ನಾಲ್ಕನೇ ಪ್ರಶ್ನೆ, ಅಮ್ಮ ಹೇಳಿದ ಮೊದಲ ಸುಳ್ಳು ಯಾವುದು? ತನಗೆ ಹಸಿವಿಲ್ಲ ಎಂದು ತನ್ನ ಪಾಲಿನ ಗಂಜಿಯನ್ನು ಮಗನಿಗೆ ಕುಡಿಸಿದ್ದು ಮೊದಲ ಸುಳ್ಳು. ಐದನೇ ಪ್ರಶ್ನೆ, ಅಮ್ಮ ಹೇಳಿದ ಎರಡನೇ ಸುಳ್ಳು ಯಾವುದು? ಉತ್ತರ, ತನಗೆ ಸಿಹಿ ಇಷ್ಟವಿಲ್ಲ ಎಂದು ಮಗನಿಗೆ ಪಾಯಸ ಕುಡಿಸಿದ್ದು ಎರಡನೆಯ ಸುಳ್ಳು. ಇನ್ನು ಆರನೇ ಪ್ರಶ್ನೆ, ಅಮ್ಮ ಹೇಳಿದ ಮೂರನೇ ಸುಳ್ಳು ಯಾವುದು? ಉತ್ತರ, ಮಗನಿಗೆ ಗೊತ್ತಾಗದಂತೆ ಸಾಲ ಮಾಡಿ ಮಗನನ್ನು ಟೂರಿಗೆ ಕಳಿಸಿದ್ದು. ಏಳನೇ ಪ್ರಶ್ನೆ, ಅಮ್ಮ ಹೇಳಿದ ನಾಲ್ಕನೆಯ ಸುಳ್ಳು ಯಾವುದು? ಉತ್ತರ, ಮಗ ತನ್ನ ಸೀರೆಗೆ ಹಣ ಕೊಟ್ಟರೂ ತನಗೆ ಸೀರೆ ಬೇಡ ಎಂದು ಮಗ ಮತ್ತು ಗಂಡನಿಗೆ ಬಟ್ಟೆ ತಂದದ್ದು ಅಮ್ಮ ಹೇಳಿದ ನಾಲ್ಕನೆಯ ಸುಳ್ಳು. ಎಂಟನೇ ಪ್ರಶ್ನೆ, ಮಗ ಅಮ್ಮನ ಮೇಲೆ ರೇಗಿದ್ದು ಏಕೆ? ಉತ್ತರ, ಹೆಂಡತಿಯ ಮೇಲಿನ ವ್ಯಾಮೋಹಕ್ಕೆ. ಒಂಬತ್ತನೇ ಪ್ರಶ್ನೆ, ಅಮ್ಮ ಕೊನೆಗಾಲದಲ್ಲಿ ಹಾಸಿಗೆ ಹಿಡಿಯಲು ಕಾರಣವೇನು? ಉತ್ತರ, ಅಮ್ಮನಿಗೆ ಕೊನೆಗಾಲದಲ್ಲಿ ಕ್ಯಾನ್ಸರ್ ಆಗಿದ್ದರಿಂದ ಹಾಸಿಗೆ ಹಿಡಿಯಲು ಕಾರಣ. 10ನೇ ಪ್ರಶ್ನೆ, ಅಮ್ಮ ನೆನಪಾದದ್ದು ಯಾವಾಗ? ಉತ್ತರ, ನಾಡಿದ್ದು ಗೌರಿ ಹಬ್ಬವಿದೆ ಎಂದುಕೊಂಡಾಗ ಲೇಖಕರಿಗೆ ಅಮ್ಮ ನೆನಪಾಗುತ್ತಾಳೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಎ.ಆರ್ ಮಣಿಕಾಂತ್ ಇವರು ಬರೆದಂತಹ ಅಮ್ಮ ಹೇಳಿದ 8 ಸುಳ್ಳುಗಳು ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಏಕೆಂದರೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ನಂತರ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.